ಏನಾಗಿದೆ ಅದು?
ಲೈನಿಂಗಲ್ಲೆಲ್ಲ ಹಾರ್ಡ್ ಆಗ್ಬಿಡವೆ ಗಮ್ಮೆಲ್ಲ.
ಕಟ್ ಮಾಡ್ಬಿಟ್ಟು ಹಾಕ್ಬಿಡು. ಕಟಿಂಗ್ ಮಿಷಿನಲ್ಲಿ
ಕಟಿಂಗ್ ಇಲ್ಲ, ಲೈನಿಂಗ್ ತಂದ ಹಾರ್ಡ್ ಆಗ್ಬಿಡವೆ ಕಣ ಅದು ನೋಡಿಲೆ.
ನೈಸ್ ಆಗ್ಬಿಟ್ಟದೆ.
ಹ್ಞೂ, ಹಾರ್ಡ್ ಆಗ್ಬಿಟ್ಟೈತೆ ಹಿಡ್ದು ಹಿಡ್ದು.
ಯಾಕಂಗೆ?
ಜಾಸ್ತಿ ಟನ್ನೇಜಲ್ಲಿ ಬ್ರೇಕ್ ಜಾಸ್ತಿ ಅಪ್ಲೈ ಮಾಡ್ರೆ ಹೋಗಿ ಹೋಯ್ತವೆ.
ಲೋಡ್ ಕಮ್ಮಿ ಹಾಕು, ಯಾಕೆ ಓವರ್ ಲೋಡ್ ಹಾಕ್ತೀಯಾ? ಹಾಂ.
ಲೈನಿಂಗು ಯೂಸ್ ಮಾಡ್ಕೊಂಡು ಹೋಯ್ತವೆ.
ಇನ್ನೇನಪ್ಪ, ಒಳ್ಳೆ ದುಡ್ಡು ಮಾಡ್ಕೊಂಡಿ ಇವತ್ತು.
ಏನು ಒಳ್ಳೆ ದುಡ್ಡು? ಏ, ಜಾಬಲ್ಲಿ ಮಡಿಕಕ್ಕಾಯ್ತಲ್ಲ ಬೆಳಗ್ಗೆಯಿಂದ ಅಷ್ಟು ಬಾಡಿಗೆ.
ಒಂದು ಇಲ್ವೇ?
ಇನ್ನೂ ಆನೆಲೆ ಇದೆ.
ಒಂದು ಎಲ್ಲೂ ಬೀಳಲೇ ಇಲ್ವೇ?
Welcome back to my channel Santhu mini truck vlogs. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಟೈಮು 8:24 ಆಗಿದೆ. ಡ್ಯೂಟಿ ಆನ್ ಮಾಡಿದ್ದೀನಿ, ಇನ್ನೂ ಯಾವುದು ಬಂದಿಲ್ಲ. ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಆರ್ಡ್ರು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಆನ್ ಮಾಡಿದ್ದೀನಿ, ಮಧ್ಯಾಹ್ನದವರೆಗೂ ನೋಡೋಣ. ಬಂದಿಲ್ಲ ಅಂದರೆ ಊರಿಗೆ ಹೋಗೋಣ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ನೋಡೋರು ಫುಲ್ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ ಬನ್ನಿ. ರೈಸ್ ಬಾತ್ ತಿನ್ಕೊಂಡೆ. ಸ್ನೇಹಿತರೆ, ಟೈಮು 10:30 ಆಯಿತು. ಆರ್ಡ್ರುಗಳು ಒಂದು ಬರ್ತಾಯಿಲ್ಲ. ಇವತ್ತು ರಜೆ ಇರೋದ್ರಿಂದ ಆರ್ಡ್ರುಗಳು ಯಾವುದು ಬರ್ತಾಯಿಲ್ಲ. ಈ ಮ್ಯಾಟ್ರು ಏನು ಅಂದರೆ, ನಾವು ಇದ್ದದ ಮನೆ ಖಾಲಿ ಮಾಡಿದ್ದೀವಿ, ಬೇರೆ ಮನೆ ಹುಡುಕ್ತಾ ಇದ್ದಾರಂತೆ, ಇಲ್ಲಿ ನಾಯಂಡಹಳ್ಳಿ ಹತ್ರ ಇದ್ದಾರಂತೆ. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ಯಾವ್ದಾರು ಮನೆ ಹುಡುಕ್ಬೇಕು, ನೋಡೋಣ ಯಾವ್ದಾರ ಸಿಗುತ್ತಾ ಇಲ್ವೋ ನೋಡೋಣ ಬನ್ನಿ. ನೋಡೋಣ. ಹೆಂಗ್ ನೋಡ್ತಾನೆ ನೋಡು, ಕಾಳು ನೋಡ್ದಂಗೆ, ಕಾಳು ನೋಡ್ದಂಗೆ ನೋಡ್ತಾನೆ, ಕಾಳು ನೋಡ್ದಂಗೆ.
ಅಲ್ಲಿ ಬಂದು ನಾಶ ಮಾಡ.
ಏ, ನನ್ನ ನಾಷ್ಟ ಆಯ್ತು, ನೀನು ಮಾಡು. ಮನೆ ಎಲ್ಲ ನೋಡ್ಕೊಬಂದ, ಈ ಮನೆ ಇಷ್ಟ ಆಗಿಲ್ಲ. ನಾಷ್ಟ ಮಾಡ್ತಾವ್ರು ನೋಡಿ ಎಲ್ಲರೂ. ನಾನು ಫಸ್ಟೇ ಮಾಡಿದ್ದೆ. ಸ್ನೇಹಿತರೆ, ನಾಯಂಡಹಳ್ಳಿ ಇಲ್ಲಿ ನೋಡ್ದ ಮನೆ ಅಡ್ಜಸ್ಟ್ ಆಗಿಲ್ಲ. 10,000 ಅಡ್ವಾನ್ಸ್ ಅಂತೆ, 3,000 ಬಾಡಿಗೆ ಅಂತೆ. ಪಾರ್ಕಿಂಗ್ ಇಲ್ಲ. ಆಮೇಲೆ ಸೀಟ್ ಮನೆ, ಸೀಟ್ ಮನೆ ಆದರೂ ಇರ್ಬೋದಾಯ್ತು. ಆಮೇಲೆ ನೀರು ಪ್ರಾಬ್ಲಮ್ಮು, ಬೆಳಗ್ಗೆ ಸಂಜೆ ಎರಡೇ ಟೈಮ್ ಅಂತೆ ಬಿಡೋದು ನೀರು. ಅದಕ್ಕೆ ಬೇರೆ ಕಡೆ ನೋಡೋಣ ಅಂತ ಹೋಗ್ತಾಯಿದ್ದೀವಿ. ನೋಡೋಣ ಬನ್ನಿ, ಬೇರೆ ಕಡೆ ಹೋಗಿ ನೋಡೋಣ. ಇನ್ನೊಂದು ನೋಡಿದ್ರು, ಅಲ್ಲಿ ಹೋಗಿ ಮಾತಾಡ್ಕೊಬರೋಣ ಅಂತ ಹೋಗೋಣ ಬನ್ನಿ. ಇನ್ನೊಂದು ಕಡೆ ಬಂದಿದ್ದೀವಿ ಜಯರಾಮ್ ದಾಸ್ ಹತ್ರ. ನೋಡಿ, ಅವರಿಲ್ಲ, ಅದಕ್ಕೆ ಹೆಂಗೆ ಕೂತವ್ರೆ. ಅದೇ ಮನೆ ಇದು. ಪಾರ್ಕಿಂಗು, ಗಾಡಿ ನಿಲ್ಸೋಕ್ಕೆ ಜಾಗ, ಮೇನ್ ರೋಡಲ್ಲಿ ನಿಲ್ಸ್ಬಿಟ್ಟು ಹೋಗ್ಬೇಕು.
ಅಲ್ಲಿ ಮನೆ ಹತ್ರ ಜಾಗ ಇಲ್ಲ ನಿಲ್ಸೋಕ್ಕೆ, ಎಲ್ಲರೂ ಇಲ್ಲಿ ನಿಲ್ಸ್ಕೋಬೇಕಷ್ಟೆ. 40,000 ಅಡ್ವಾನ್ಸು, 6,500 ಬಾಡಿಗೆ ಅಂತೆ. ಸ್ನೇಹಿತರೆ, ಮನೆಯೆಲ್ಲ ನೋಡಿದ್ದಾಯ್ತು, ಎಲ್ಲ ಮಾತಾಡಿದ್ದೀವಿ. ಆದರೆ ಈಗ ಯಾರೋ ಇದ್ದಾರಂತೆ, ಅವರು 10ನೇ ತಾರೀಕು ಖಾಲಿ ಮಾಡ್ತಾರಂತೆ. 10ನೇ ತಾರೀಕಿಂದ ಬಂದಿರಿ ಅಂತ ಹೇಳೋರೆ. ಅಡ್ವಾನ್ಸ್ ಕೊಟ್ಬಿಟ್ಟು 40,000 ಅಡ್ವಾನ್ಸು, 6,500 ರೂಪಾಯಿ ಬಾಡಿಗೆ, ಪ್ಲಸ್ಸು ನೀರಿನ ಬಿಲ್ 300 ರೂಪಾಯಿ, ಕರೆಂಟ್ ಬಿಲ್ ಎಷ್ಟು ಬರುತ್ತೋ ಅಷ್ಟು. ನೋಡೋಣ, ಇವಾಗ ಅಲ್ಲಿ ಗಂಟ 10ನೇ ತಾರೀಕು ಗಂಟ ಎಲ್ಲರೂ ಬೇರೆ ಕಡೆ ಇರಬೇಕು. ನಮ್ಮ ಫಸ್ಟ್ ಇದ್ದದನ್ನ ಖಾಲಿ ಮಾಡಿಬಿಟ್ಟಿದ್ದೀವಿ. ನೋಡೋಣ ಬನ್ನಿ, ಬೇರೆ ಕಡೆ ಎಲ್ಲಾರ ಇರೋಣ ಒಂದು 10 ದಿನ. ಇವಾಗ ಸದ್ಯಕ್ಕೆ ಡ್ಯೂಟಿ ಯಾವ ಬಂದಿಲ್ಲ ಇಲ್ಲಿವರೆಗೂ, ಡ್ಯೂಟಿ ಆನೆಲ್ಲ ಐತೆ, ಯಾವುದು ಬಂದಿಲ್ಲ. ಊರಿಗೆ ಹೋಗೋಣ ಬನ್ನಿ ಗಾಡಿ ತಗೊಂಡು. ಇನ್ನೇನು ನಾಳೆ, ಇವತ್ತು ನಾಳೆ ಎಲ್ಲ ರಜಾ ಇರೋದ್ರಿಂದ ಗಾಡಿ ಎತ್ಕೊಂಡು ಊರಿಗೆ ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ. ಚನ್ನಪಟ್ಟಣ ಹತ್ರ ಬರ್ತಾ ಇದ್ದಾಗ ಆರ್ಡ್ರ್ ಬಂದಿತ್ತು, ಚನ್ನಪಟ್ಟಣದಿಂದ RR ನಗರಕ್ಕೆ ಎತ್ಕೊಂಡಿಲ್ಲ. ಏನಾಗಿದೆ?
ಲೈನಿಂಗಲ್ಲೆಲ್ಲ ಹಾರ್ಡ್ ಆಗ್ಬಿಡವೆ ಗಮ್ಮೆಲ್ಲ ನೈಸ್ ಆಗ್ಬಿಡುತ್ತೆ.
ಕಟ್ ಮಾಡ್ಬಿಟ್ಟು ಹಾಕ್ಬಿಡು.
ಹಾಂ, ಕಟಿಂಗ್ ಇಲ್ಲ, ಲೈನಿಂಗ್ ತಂದ ಹಾರ್ಡ್ ಆಗ್ಬಿಡವೆ ಕಣ ಅದು.
ಕಟಿಂಗ್ ಮಿಷಿನಲ್ಲಿ ಕಟ್ಟು,
ನೋಡಿಲೆ.
ನೈಸ್ ಆಗ್ಬಿಟ್ಟದೆ.
ಹ್ಞೂ, ಹಾರ್ಡ್ ಆಗ್ಬಿಡೈತೆ ಹಿಡ್ದು ಹಿಡ್ದು.
ಯಾಕಂಗೆ
ಜಾಸ್ತಿ ಟೆನ್ನೇಜಲ್ಲಿ ಬ್ರೇಕ್ ಜಾಸ್ತಿ ಅಪ್ಲೈ ಮಾಡ್ರೆ ಹೋಗಿ ಹೋಯ್ತವೆ.
ಲೋಡ್ ಕಮ್ಮಿ ಹಾಕು, ಯಾಕೆ ಓವರ್ ಲೋಡ್ ಹಾಕ್ತೀಯಾ?
समझ रहे हो? समझ रहे हो आप? समझ रहे हो?
ಹಾಂ,
ಲೈನಿಂಗು ಯೂಸ್ ಮಾಡ್ಕೊಂಡು ಹೋಯ್ತವೆ.
ಇನ್ನೇನಪ್ಪ, ಒಳ್ಳೆ ದುಡ್ಡು ಮಾಡ್ಕೊಂಡಿ ಇವತ್ತು.
ಏನು ಒಳ್ಳೆ ದುಡ್ಡು. ಏ ಜೋಬಲ್ಲಿ ಮಡಿಕಕ್ಕಾಯ್ತಲ್ಲ ಬೆಳಗ್ಗೆಯಿಂದ ಅಷ್ಟು ಬಾಡಿಗೆ.
ಒಂದು ಇಲ್ವೇ?
ಇನ್ನೂ ಆನೆಲೆ ಇದೆ.
ಒಂದ್ ಎಲ್ಲೂ ಬೀಳಲೇ ಇಲ್ವೇ?
ಸ್ನೇಹಿತರೆ, ಅದು ಬರೀ ಲೈನರ್ ಚೇಂಜ್ ಮಾಡೋದಕ್ಕೆ 1500 ರೂಪಾಯಿ ಕೇಳಿದ್ರು ಮೆಕ್ಯಾನಿಕ್ಕು ಬೇರೆಯವರು. 800 ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀವಿ. ಬ್ರೇಕ್ ಹಿಡಿತಾ ಇರಲಿಲ್ಲ. ಲೈನರು ಚೆನ್ನಾಗಿತ್ತು, ಆದರೆ ನೈಸ್ ಆಗ್ಬಿಟ್ಟಿತ್ತು, ಹಾರ್ಡ್ ಆಗ್ಬಿಟ್ಟಿತ್ತು ಲೈನರು. ಅದು ಹೊಸ ಲೈನರ್ ಹಾಕಿರೋದಕ್ಕೆ 1500 ರೂಪಾಯಿ ಕೇಳಿದ್ರು, 800 ರೂಪಾಯಿ ಕೊಟ್ಟಿದ್ದೀನಿ. ನಮ್ಮ ಫ್ರೆಂಡ್ ಗಾಡಿದು ಹೋಗಿದ್ದದ್ದು. ನಾನು ಅಲ್ಲೇ ಬರ್ಬೇಕಾದ್ರೆ ಗ್ಯಾರೇಜ್ ಹತ್ರ ಇದ್ದ, ಹಂಗೆ ನೋಡ್ಕೊಂಡು ರೆಡಿ ಮಾಡಿಸ್ಕೊಂಡು ಬಂದು. ಚಿಕನ್ ತಗೋಬಾ ಅಂತ ಹೇಳಿದ್ರು ಮನೇಲಿ, ಹಂಗೆ ಚಿಕನ್ ತಗೊಬಂದೆ ಒಂದು 4 kgನ. ಊಟ ಮಾಡ್ತಾಯಿದ್ದೀನಿ ಮನೆಗೆ ಬಂದ್ಬಿಟ್ಟು ಟೊಮೊಟೊ ಗೊಜ್ಜು ಅನ್ನ. ಟೈಮ್ ನೋಡಿ 3:45 ಆಗಿದೆ. ಬನ್ನಿ ಊಟ ಮಾಡೋಣ. ಮನೆಗೆ ಬಂದಿದ್ದೀನಿ. ಡ್ಯೂಟಿ ಯಾವುದು ಬಂದಿಲ್ಲ ಇವತ್ತು, ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಎಲ್ಲ ರಜಾ ಇತ್ತು. ನಾನು ಅತ್ತಾಗೆ ಬೇಜಾರಾಗ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Okay, bye friends.